Hi, hello, namaste and welcome back to my channel. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಆ್ಯಕ್ಚುಲಿ ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಾಮೆಂಟ್ ಮಾಡಿ ಕೇಳಿದ್ರಿ, ಇದು ಸಿಹಿಗುಂಬಳಕಾಯ್ದು ಪಲ್ಯ ಮಾಡಿ ತೋರಿಸಿ ಅಂತ. ಅಂದರೆ ಮಠದಲ್ಲಿ ಮಾಡ್ತಾರಲ್ಲ ಅಥವಾ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ. ಸೊ ಯೂಶಲಿ ಮಠಕ್ಕೆ ಯಾರಾದರೂ ಊಟಕ್ಕೆ ಹೋಗಿದ್ರೆ ಅಲ್ಲಿ ಸೀಸನ್ ಇದ್ದಾಗ ಸಾಮಾನ್ಯವಾಗಿ ಈ ಥರ ಸಿಹಿ ಗುಂಬಳಕಾಯ್ದು ಪಲ್ಯ ಮಾಡ್ತಾರೆ. ಸೊ ಅದನ್ನು ಮನೆಯಲ್ಲಿ ಮಾಡ್ತಿದ್ದೆ. ಈ ಕುಂಬಳಕಾಯಿ ಆ್ಯಕ್ಚುಲಿ ಸಂಕ್ರಾಂತಿ ಟೈಮಲ್ಲಿ ತುಮಕೂರಿಗೆ ಹೋದಾಗ ಅಲ್ಲಿ ಭೋಗಿ ಹಬ್ಬದ ದಿನ ಕುಂಬಳಕಾಯಿ ಮಾಡ್ತಾರೆ, ಕುಂಬಳಕಾಯಿ ಪಲ್ಯ ಈ ಥರದ್ದು ಏನಾರು ಮಾಡೇ ಮಾಡ್ತಾರೆ. ಸೊ ಒಂದು ಸ್ವಲ್ಪ ಮಿಕ್ಕಿತ್ತು ಅಂತ ನಾನು ಕೂಡ ತೊಗೊಂಡು ಬಂದಿದ್ದೆ. ಇವತ್ತು ಪಲ್ಯ ಮಾಡ್ತಿದ್ದೆ ಮನೆಯಲ್ಲಿ. ಹೇಗೆ ಮಾಡೋದು ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ತುಂಬ ಸಿಂಪಲ್, ಬೇರೆ ಬೇರೆ ಏನೋ ಪುಡಿಗಳೆಲ್ಲ ಮಾಡ್ಕೋಬೇಕು ಅವೆಲ್ಲ ಏನೂ ಇಲ್ಲ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೆಲ್ತ್ಗೂ ಈ ಸಿಹಿ ಗುಂಬಳಕಾಯಿ ತುಂಬಾ ಒಳ್ಳೆಯದು. ಕೆಲವ್ರ ಮನೇಲಿ ಈ ಸಿಹಿ ಗುಂಬಳಕಾಯಿ ತಂದು ಮಾಡ್ತಾರೆ ಆ್ಯಂಡ್ ಕೆಲವ್ರ ಮನೇಲಿ ಮಾಡಲ್ಲ. ಲಾಸ್ಟ್ ಟೈಮ್ ನಾನು ನಿಮಗೆ ಇದೇ ಸಿಹಿ ಗುಂಬಳಕಾಯ್ದು ಹುಳ್ತೋವೆ ಅಂತ ತೋರಿಸಿದೆ. ಜಾಸ್ತಿ ಜನ ಕಾಮೆಂಟ್ ಮಾಡಿದ್ರಿ, ಅದನ್ನು ಟ್ರೈ ಮಾಡಿದ್ರಿ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ಸೊ ನೀವುಗಳು ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನಗೂ ಸಾಕಷ್ಟು ಖುಷಿ ತೋರಿಸಿದ್ದಕ್ಕೂ. ಸೊ ಎಸ್, ಬೇಗ ಬೇಗ ಇವತ್ತಿನ ಪಲ್ಯನ ಮಾಡ್ತಾ ಹೋಗೋಣ. ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೇನೆ. ಆ್ಯಕ್ಚುಲಿ ಈ ಕುಂಬಳಕಾಯ್ದೇನೆ ಬೀಜಗಳು ನಾವು ತಿಂತೀವಲ್ಲ, ಕುಂಬಳ ಬೀಜ ಅಂತ, ಅದು ಈ ಬೀಜ ನಾವೇನು ಮಾಡ್ತೀವಿ, ಅದನ್ನ ಒಣಗಿಸ್ಬಿಟ್ಟು ಹುರ್ಕೊಂಡು ತಿನ್ಬೋದು. ಇಲ್ಲ ಮೇಲ್ಗಡೆ ಸಿಪ್ಪೆ ತುಂಬ ಫ್ರೀಯಾಗಿ ಕೂತಿದ್ದೀವಿ, ಹೊತ್ತು ಹೋಗ್ತಿಲ್ಲ ಅಂದರೆ ಮೇಲ್ಗಡೆ ಸಿಪ್ಪೆನ ಕಿತ್ಕೊಂಡು ಕಿತ್ಕೊಂಡು ಕೂಡ ತಿನ್ಬೋದು. ಇದೆಲ್ಲ ತುಮಕೂರಲ್ಲಿ ಒಣಗಕ್ಕೆ ಇಟ್ಟಿತ್ತು. ಸೊ ಹಾಗಾಗಿ ನಾನು ಅದನ್ನು ತರಕ್ಕೆ ಹೋಗಲ್ಲ. ಈ ಫಸ್ಟ್ ಮೇಲ್ಗಡೆ ಪಾರ್ಟ್ನ ಆಚೆ ತೆಕ್ಕೋತಾ ಇದ್ದೀನಿ. ಸ್ವಲ್ಪ ಮೆತ್ತಗಾಗಿದೆ, ಅದಕ್ಕಷ್ಟೇ ಹೆಚ್ಕೋತಾ ಹೆಚ್ಕೋತಾ ಬರುತ್ತೆ. ಆಮೇಲೆ ಇದ್ರದ್ದು ಸಿಪ್ಪೆ ತೆಗಿತಿಲ್ಲ ನಾನು, ಸಿಪ್ಪೆ ಆರಾಮಾಗಿ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇದ್ರದ್ದು ಸಿಪ್ಪೆ ಕೂಡ ತೆಕ್ಕೊಳ್ಳಲ್ಲ, ಹಾಗೇನೆ ಪಲ್ಯ ಮಾಡ್ಕೊಳ್ಳೋದು. ಹೋಳು ಹೋಳಾಗಿ ಕಟ್ ಮಾಡ್ಕೋತೀನಿ ಫಸ್ಟ್ ಇದನ್ನು. ಸ್ವಲ್ಪ ಉದ್ದ ದಪ್ಪ ಮಾಡಿಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಒಂಥರ ಸ್ಮ್ಯಾಶ್ ಆದಂಗೆ ಬೆಂದೋಗುತ್ತೆ. ಸೊ ಸಿಪ್ಪೆ ತೆಗ್ದಿಲ್ಲ, ಕ್ಲೀನಾಗಿ ವಾಶ್ ಮಾಡಿತ್ತು. ಸೊ ಹಾಗಾಗಿ ಇದೇ ಥರ ಹಾಕೋತಾ ಇದ್ದೀನಿ. ಸೊ ಒಂದು ಚಿಕ್ಕ ಬೌಲಲ್ಲಿ ಫುಲ್ಲು ಆಗಿದೆ. ತುಂಬ ಏನು ಚಿಕ್ಕದಾಗಿ ಹೆಚ್ಕೊಂಡಿಲ್ಲ, ನಿಮಗೆ ತೋರಿಸ್ದೆ, ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ಇದನ್ನು. ಆಮೇಲೆ ಇದಕ್ಕೆ ಯಾವುದೇ ಕಾರಣಕ್ಕೂ ಮತ್ತೆ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಏನೂ ಹಾಕಬಾರ್ದು. ಸುಮ್ಮನೆ ಸಿಂಪಲಾಗಿ ಪ್ಲೇನಾಗಿ ಮಾಡಿಕೊಂಡ್ರೆ ಅನ್ನ ಕಲ್ಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಅಥವಾ ಚಪಾತಿಗೂ ಚೆನ್ನಾಗಿರುತ್ತೆ ಬಾಡಿಸ್ಕೊಂಡು ತಿನ್ನೋಕ್ಕೆ. ಸೊ ಫಸ್ಟ್ ಒಂದು ಬಾಣಲೆ ಅಥವಾ ಕಡಾಯಿ ಇದಿಟ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸಾಸಿವೆ ಹಾಕ್ತಿದ್ದಂಗೆ ಚೂರು ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ. ಇದಾಗಬೇಕಾದ್ರೆ ಒಂದು ಚಿಟಿಕೆ ಇಂಗು. ಇದು ಎಲ್ಲ ಕೆಂಪಾಗಿದೆ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದಕ್ಕೆ ಖಾರ ಬರೋದೇ ಒಣಮೆಣ್ಸಿನ್ಕಾಯಲ್ಲಿ. ನಾನಿಲ್ಲಿ ಬ್ಯಾಡ್ಗಿ ಹಾಕಿದ್ದೀನಿ, ನೀವು ಬೇಕಾದ್ರೆ ಗುಂಟೂರು ಕೂಡ ಹಾಕೋಬೋದು. ಸೊ ಇದೆಲ್ಲ ಹಾಕ್ತಿದ್ದಂಗೆ ಕಟ್ ಮಾಡ್ಕೊಂಡ್ರು ಅಂತ ಕುಂಬಳಕಾಯಿ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತೀನಿ. ಬೇಯೋಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ತುಂಬ ಏನು ನೀರು ಆ್ಯಕ್ಚುಲಿ ಬೇಡ ಇದಕ್ಕೆ. ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಮುಕ್ಕಾಲಷ್ಟು ಬೆಂದಿದೆ ಇದು. ಸ್ವಲ್ಪ ಕಲ್ಲುಪ್ಪೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೇಯಬೇಕು, ಐದು ನಿಮಿಷ ಆಗುತ್ತೆ. ಸೊ ನೀರು ಚೆನ್ನಾಗಿ ಹೀರ್ಕೊಂಡಿದೆ, ಬೆಂದಿದೆ. ಇದನ್ನು ನೀವು, ನಾನು ಆ್ಯಕ್ಚುಲಿ ಹಿಂಗೆ ಹೋಳು ಹೋಳು ಥರ ಬಿಡ್ತೀನಿ. ನೀವು ಸೇಮ್ ಮಠದಲ್ಲಿ ಬರೋ ಥರದ್ದೇ ಮಾಡಬೇಕು ಅಂತಂದರೆ ಇದನ್ನು ಒಂದ್ಸಲ ಹಿಂಗೆ ಸ್ಮ್ಯಾಶ್ ಮಾಡಿದ್ರೆ ಲೈಕ್ ಲೈಟಾಗಿ ನಿಮ್ಗೆ ಗೊತ್ತಾಗ್ತಿರ್ಬೋದು, ಮಧ್ಯ ಮಧ್ಯ ಈ ಥರ ಮೆತ್ತ ಮೆತ್ತಗಾಗುತ್ತೆ. ಆ್ಯಂಡ್ ಇದು ಚೆನ್ನಾಗಿ ಬೆಂದಿದೆ. ನಾನು ಸ್ವಲ್ಪ ಹೋಳು ಥರ ಬಿಟ್ಟಿದ್ದೀನಿ. ಸೊ ಈ ಸ್ಟೇಜಲ್ಲಿ ಆ್ಯಕ್ಚುಲಿ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಸೊ ಗ್ಯಾಸ್ ಆಫ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ಹಸಿ ಕೊಬ್ಬರಿ. ಸೊ ಸಿಹಿ ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಇದಕ್ಕೆ ನಿಮಗೆ ಇಷ್ಟ ಇದ್ದರೆ ಬೆಲ್ಲ ಹಾಕೋಬೋದು ಒಂಚೂರು, ಅಂದರೆ ಬೆಲ್ಲನೂ ಸ್ವೀಟ್ ಆಗಿಬಿಡುತ್ತೆ ಅಂತ ನಾನು ಬೆಲ್ಲನ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಆಮೇಲೆ ಕೊಬ್ಬರಿ ಕೂಡ ತುಂಬ ಹಾಕೊಳಕ್ಕೆ ಹೋಗ್ಬಿಡಿ, ಯಾಕೆ ಸಿಹಿ ಕುಂಬಳಕಾಯಿ ಸ್ವೀಟು ಒಂಥರ ಚೆನ್ನಾಗಿರುತ್ತೆ, ಅದರದ್ದೇ ಫ್ಲೇವರ್ ಜಾಸ್ತಿ ಇದ್ದರೆ ಅಂತ ಸ್ವಲ್ಪ ಸ್ವಲ್ಪ ಮೇಲೆ ಹಸಿ ಕೊಬ್ಬರಿ ಹಾಕಿದ್ದೀನಿ. ಇಷ್ಟೇ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಲೈಕ್ ಅನ್ನ ಕಲ್ಸ್ಕೊಳಕ್ಕಂತೂ ಸಕ್ಕತ್ತಾಗಿರುತ್ತೆ ಆ್ಯಂಡ್ ಚಪಾತಿಗೆ ಬಾಡ್ಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್, ಬೇಗ ಆಗುತ್ತೆ. ಬೇರೆ ಏನು ಪುಡಿ ಬೇಡ, ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕಕ್ಕೆ ಹೋಗ್ಬಿಡಿ. ನಾನು ಹೇಗೆ ಮಾಡಿದ್ದೀನೋ ಹಾಗೆ ಟ್ರೈ ಮಾಡಿ ನೋಡಿ. ಯಾಕಂದರೆ ತುಂಬ ಜನ ಕೇಳಿದ್ರಿ ಮಠದಲ್ಲಿ ಮಾಡುವಂಥ ಸಿಹಿಕುಂಬಳಕಾಯಿ ಪಲ್ಯ ತೋರಿಸಿ ಅಂತ. ಸೊ ಮಾಡಿದ್ನಲ್ಲ ಅಂತ ನಿಮ್ಗಳಿಗೂ ರೆಸಿಪಿ ತೋರಿಸಿದ್ದೀನಿ. ಹೋಪ್ ನಿಮ್ಗಳಿಗೂ ಅಂದರೆ ನಿಮ್ಮ ಫ್ಯಾಮಿಲಿಯವ್ರಿಗೂ ಇಷ್ಟ ಆಗ್ಬೋದು, ಒಂದ್ಸಲ ಟ್ರೈ ಮಾಡಿ. ಆ್ಯಕ್ಚುಲಿ ನಮ್ಮ ಟೈಲರ್ ಹತ್ರ ಹೋಗ್ತಾ ಇದ್ದೆ. ಏನಕ್ಕೆ ಅಂತಂದರೆ ಈ ಸೀರೆ ನಿಮ್ಗಳಿಗೆ ತೋರಿಸಿದೆ. ಪ್ಲೇನ್ ಸಾರಿ ಅಂದರೆ Plain Silk ಸಾರಿ ತೊಗೊಂಡು ಬಂದಿದ್ದೆ, ಈ ಕಲರ್ನಲ್ಲಿ ಸಿಕ್ಕಿತ್ತು ಅಂತ ಹೇಳಿದೆ. ಪ್ರಿಯದರ್ಶಿನಿನೇ ತೊಗೊಂಡ್ಬಂದಿದ್ದು ಮಲ್ಲೇಶ್ವರಮಲ್ಲಿ. ಐದು ಮೀಟ್ರಷ್ಟು ತೊಗೊಂಡು ಬಂದಿದ್ದೆ. ಆ್ಯಂಡ್ ನಿಮ್ಮನ್ನ ತುಂಬ ಜನ ಕೇಳಿದ್ದೆ, ನಾನು ಏನು ಮಾಡಿಸ್ತೀನಿ ಅಂತ ನಿಮ್ಗೆ ಏನಾದ್ರು ಒಂದು ಐಡಿಯಾ ಇದ್ದರೆ ಕಾಮೆಂಟ್ ಮಾಡಿ ಹೇಳಿರಿ ಅಂತ. ಸೊ ತುಂಬ ಜನ ಹೇಳಿದ್ರಿ ನೀವು ಇದಕ್ಕೆ ಪ್ರಿಂಟ್ ಮಾಡಿಸ್ಬೋದು ಅಥವಾ ಪೇಂಟ್ ಮಾಡಿಸ್ಬೋದು ಅಂತ. ಸೊ ಆ್ಯಕ್ಚುಲಿ ಎರಡೂ ಮಾಡಿಸ್ತಿಲ್ಲ, ಏನು ಮಾಡ್ಸೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಗಳಿಗೂ ಹೇಳ್ತೀನಿ. ಬಟ್ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ.
ನೋಡೋಣಂತೆ. ಸದ್ಯಕ್ಕೆ ಇದು ಪ್ಲೇನ್ ಆಫ್ ವೈಟ್ ಅಥವಾ ಲೈಟ್ ಕ್ರೀಮ್ನಲ್ಲಿ ಇರುವಂಥ ಸಿಲ್ಕ್ ಬಟ್ಟೆ, ಸಿಲ್ಕ್ ಸೀರೆ ಥರದ್ದು ನಾನು ತಗೊಂಡು ಬಂದಿದ್ದೀನಿ. ಹಾಗೆ ಈ ಸೀರೆ ನಿಮ್ಗಳಿಗೆ ತೋರಿಸಿದೆ, ತುಂಬ ಹಳೇ ಸೀರೆ ಅಂತಲೂ ಹೇಳಿದೆ. ಬಟ್ ಪ್ರಾಬ್ಲಮ್ ಆಗಿದ್ದು ಆ್ಯಕ್ಚುಲಿ ಹೇಳಿದ್ದೆ ನಿಮಗೆ ಎಲ್ಲಿ ಅಂತ. ಸೊ ಇದು ಇದು ಹರಿದೋಗಿದೆ ಅಂತಲೂ ತೋರಿಸಿದೆ. ಆ್ಯಂಡ್ ನಾನು ಆ್ಯಕ್ಚುಲಿ ಡಾನ್ ಮಾಡ್ಸೋಣ ಅಂತ ಅವ್ರನ್ನ ಕೇಳಕ್ಕೆ ಹೋದಾಗ ಅವ್ರು ಏನಂದರು ಅಂದರೆ, ಇದು ಆ್ಯಕ್ಚುಲಿ ಡಾನ್ ಮಾಡಿಸಿದ್ರೆ ಈ ಒಂದು ಪೊಸಿಷನ್ನಲ್ಲಿ ಮಾಡಿಸಿದ್ರೆ ಮತ್ತೆ ಅದು ಹರಿದೋಗುತ್ತೆ ಅಂದರು. ಏಕೆಂದರೆ ನಾನು ಇಲ್ಲಿ ಹರಿದಾಗ ನೋಡಿ ಹರ್ಕೊಂಡು ಬರ್ತಾ ಇದೆ ಸೀರೆ. ಬಟ್ ಸೀರೆ ಇದು ಆ್ಯಕ್ಚುಲಿ ಉಜ್ಜಿದಾಗ ಅದೇ ಜಾಸ್ತಿ ದುಡ್ಡು ಬರುತ್ತೆ ನಾನು ಅಂಗಡಿಗೆ ಹಾಕಿದ್ರೆ. ಆದರೆ ಅಂಗಡಿಗೆ ಹಾಕುವಂಥ ಪ್ಲ್ಯಾನ್ ನನಗೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ನನಗೆ ಈ ಬಾರ್ಡರ್ನಲ್ಲಿ ಇರುವಂಥ ಸೀರೆಗಳು ತುಂಬ ಇಷ್ಟ ಆಗುತ್ತೆ. ನಿಮಗೆ ಗೊತ್ತಾಗ್ತಿರ್ಬೋದು ಅಂತ ಅನ್ಕೋತೀನಿ. ಈ ಥರ ಇದೆ ಬಾರ್ಡರ್, ಪಿಕಾಕ್ ಬಾರ್ಡರ್ ಫುಲ್ ಬ್ಲ್ಯಾಕಲ್ಲಿ ಬರುತ್ತೆ. ಹಾಗೆ ಇದು ಪಲ್ಲು, ಪಲ್ಲುನು ಬ್ಲ್ಯಾಕಲ್ಲಿ ಬರುತ್ತೆ. ಸೊ ನಮ್ಮ ಟೈಲರ್ನ ಕೇಳಿ ಈ ಬಾರ್ಡ್ರನ್ನ ಕಟ್ ಮಾಡಿಸಿ ಇದಕ್ಕೆ ಈ ಕ್ರೀಮ್ ಕಲರ್ಗೆ ಈ ಬಾರ್ಡ್ರನ್ನ ಅಟ್ಯಾಚ್ ಮಾಡಿಸ್ತೀನಿ. ಬಾರ್ಡ್ರ್ ಜೊತೆ ಈ ಪಲ್ಲುನ್ನು ತೆಗೆದು ಪಲ್ಲುನ್ನು ಅಟ್ಯಾಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ನೋಡೋಣ ತಗೊಂಡ್ ಬಾ, ಲೈಕ್ ಸೀರೆ ತಗೊಂಡಾದ್ಮೇಲೆ ನಾನು ಹೇಳೋಕ್ಕಾಗೋದು ಅಂತ ಹೇಳಿದ್ದಾರೆ. ಸೊ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಹೊಸ ಸೀರೆ ಥರ ಆಗುತ್ತೆ ಅಂತ ಏನೋ ಒಂದು ಪ್ಲ್ಯಾನ್ ನೋಡೋಣ. ಆದಮೇಲೆ ನಿಮ್ಗಳಿಗೂ ಡೆಫಿನೆಟ್ಲಿ ತೋರಿಸ್ತೀನಿ. ಹಾಗೆ ಈ ಮಿಕ್ಕಿದ್ದು ಪಾರ್ಟ್ ಸೀರೆ ಇದೆಯಲ್ಲ, ಅಂದರೆ ಅದು ಹರಿದಿರೋ ಪಾರ್ಟ್ ಸೈಡಲ್ಲಿ ಬರುತ್ತೆ, ಅಂದರೆ ಆಲ್ಮೋಸ್ಟ್ ಸೆರಗ ಹತ್ತತ್ರ ಬರುತ್ತೆ. ಇಲ್ಲೆಲ್ಲ ಸೀರೆ ಗಟ್ಟಿ ಇದೆ, ಎಲ್ಲ ಕಡೆ ಹರಿತಿಲ್ಲ. ಸೊ ಹಾಗಾಗಿ ನಮ್ಮ ಟೈಲರ್ ಏನಂದ್ರು ಅಂದರೆ, ಮಧ್ಯದ ಪಾರ್ಟ್ನ ವೇಸ್ಟ್ ಮಾಡಬೇಡ, ಅದ್ರ ಬದಲು ನಿನ್ಗೊಂದು ಟಾಪ್ ಹೊಲ್ಕೊಡ್ತೀನಿ ಅಂತ ಹೇಳಿದ್ರು. ಲೈಕ್ ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು ಬ್ಲ್ಯಾಕ್ ದುಪ್ಪಟ್ಟ ಹಾಕಿದ್ರೆ ಸ್ವಲ್ಪ ಗ್ರ್ಯಾಂಡಾಗಿ ಬರುತ್ತೆ, ರೇಷ್ಮೆದಲ್ವಾ ಅಂತ ಅಂದ್ಕೊಂಡು ಒಂದು ಸೀರೆಯಲ್ಲಿ ಎರಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇದು ತೀರಾನೇ ಉಡೋಕ್ಕಾಗಲ್ಲ, ಯಾಕೆಂದರೆ ನಂಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಈ ಸೀರೆ ನೋಡಿ ಸಕ್ಕತ್ತಾಗಿರುತ್ತೆ ಹಾಕೊಂಡಾಗ ಕಲರು. ಬಟ್ ಇದು ಒಳಗಾರ ಅಟ್ಲೀಸ್ಟ್ ಬಂದಿದ್ರೆ ಏನಾರ ಮ್ಯಾನೇಜ್ ಮಾಡ್ಬೋದಿತ್ತು. ಎಲ್ಲಿ ಬರುತ್ತೆ ಅಂದರೆ ಕರೆಕ್ಟಾಗಿ ಈ ಪೋರ್ಷನಲ್ಲಿ ಬರುತ್ತೆ. ಸೊ ಅದೊಂಥರ ಮುಚ್ಕೊಳ್ಳೋಕ್ಕೂ ಆಗಲ್ಲ, ಒಂಥರ ಆಡ್ ಅನಿಸ್ತಿರುತ್ತೆ. ಹಾಗಾಗಿ ಸೀರೆ ಕೊಡೋಕ್ಕೆ ನನಗೆ ದೇವರಾಣೆ ಇಷ್ಟ ಇಲ್ಲ. ಯಾಕೆಂದರೆ ಕೆಲವು ಬಾರ್ಡ್ರ್ಗಳದ್ದು ಕೆಲವು ಹಳೆ ಸೀರೆಗಳೆಲ್ಲ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ಇವಾಗ ಇದನ್ನು ಹಾಕಿಸಿ ಏನೋ ಒಂದು ಹೊಸದ್ರ ಥರ ಮಾಡಿಸ್ತೀನಿ. ಆದಮೇಲೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ನೀವುಗಳು ಏನಾರ ಈ ಥರದ್ದೆಲ್ಲ ಇದ್ದರೆ ಪ್ಲ್ಯಾನ್ ಮಾಡಿ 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 ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ಕೋಬೋದು. ಸೊ ಎಸ್, ಹೊರಡ್ತಾ ಇದ್ದೀನಿ. ಅವ್ರಿಗೆ ಕೊಟ್ಟು ಮೋಸ್ಟ್ಲಿ ಒಂದು ನಾಲ್ಕೈದು ದಿನದಷ್ಟು ಹಿಡಿಯುತ್ತೆ ಅನ್ಕೋತೀನಿ. ಅದಾದಮೇಲೆ ಸೀರೆ ಯಾವ ಥರ ಬರುತ್ತೆ ಆ್ಯಂಡ್ ಟಾಪ್ ಯಾವ ಥರ ಬರುತ್ತೆ ಅಂತ ಎರಡೂ ನಿಮ್ಗಳಿಗೆ ತೋರಿಸ್ತೇನೆ.
ಸೊ ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ಒಂದು ರೆಸಿಪಿ ಕೂಡ ತೋರಿಸಿದ್ದೀನಿ, ಮಾಡಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸ್ವರ ಮಾಧ್ಯಮನ subscribe ಮಾಡ್ದಂಗೆ ನೋಡ್ತಿದ್ರು ಫಸ್ಟ್ ಹೋಗಿ subscribe ಮಾಡಿ, ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ವಿಡಿಯೋಗಳು ಹಾಕಿದ್ರು ನಿಮ್ಗಳಿಗೆ ನೋಟಿಫಿಕೇಶನ್ಸ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.